ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ. ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ರೊಟ್ಟಿ, ಚಪಾತಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಸೂಟ್ ಆಗುವಂಥ, ಬಾಯಲ್ಲಿ ನೀರು ಊರಿಸೋವಂಥ ಒಂದು ಚಟ್ನಿನ ಮಾಡ್ತಾಯಿದ್ದೀನಿ. ಬಹಳ ಹಳೇ ಕಾಲದ ಚಟ್ನಿ ಇದು, ಮಾಡೋದು ತುಂಬಾ ಸುಲಭ. ಬನ್ನಿ ಈಗ ಈ ಚಟ್ನಿ ಮಾಡೋ ವಿಧಾನನ ತೋರಿಸ್ತೀನಿ. ನೋಡಿ, ನಾನಿಲ್ಲಿ 3 ಮೀಡಿಯಮ್ ಸೈಜ್ ಟೊಮೆಟೊನ ಮಿಕ್ಸಿ ಜಾರ್ಗೆ ಈ ರೀತಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು 6ರಿಂದ 7 ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಒಂದು 5ರಿಂದ 6. ಅದಾದಮೇಲೆ ಒಂದು 4ರಿಂದ 5 ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಹಾಕ್ತಾಯಿದ್ದೀನಿ. ಅದಾದಮೇಲೆ 4 ಎಸ್ಲು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಸಿಪ್ಪೆ ಸುಲಿದು. ಅದಾದಮೇಲೆ ಅರ್ಧ ಚಮಚ ಆಗೋಷ್ಟು ಮೆಂತ್ಯ ಕಾಳು, ಅರ್ಧ ಚಮಚ ಆಗೋಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಹಾಕಿ ಇದನ್ನು ನೀರೇನು ಹಾಕ್ದಂಗೆ ನುಣ್ಣಗೆ ರುಬ್ಕೊಬರ್ತೀನಿ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ಬೇಕಾಗುತ್ತೆ, ನೀರೇನು ಹಾಕಬಾರ್ದು. ಈಗ ನಾನು ಖಾರನ ರುಬ್ಬಿದ್ದಾಯಿತು. ಈಗ ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡರಿಂದ 3 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನೀವೇನಾದರೂ ಈ ಚಟ್ನಿನ ಭಾಳಷ್ಟು ದಿನ ಇಡಬೇಕು ಅಂದರೆ ಇನ್ನೊಂದು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿ. ಎಣ್ಣೆ ಹಾಕಿದ್ರೆ ಸ್ವಲ್ಪ ಚಟ್ನಿ ತಡ್ತಾ ಬರುತ್ತೆ, ಅದಕ್ಕೋಸ್ಕರ ಖಾರನ ಈ ರೀತಿ ರುಬ್ಕೊಂಡಿದ್ದೆ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ನಾನು ಸಾಸಿವೆನ ಹಾಕಿ ಸಿಡಿಸ್ಕೊತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿದ ತಕ್ಷಣ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. 2 ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ತಾಯಿದ್ದೀನಿ ನಾನು. ಈರುಳ್ಳಿ ಚೆನ್ನಾಗಿ ಕೆಂಪಾಗಬೇಕು, ಒಂಬಣ್ಣ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ದಾಯಿತು. ನಾನು ರುಬ್ಬಿಟ್ಕೊಂಡಿರೋ ಅಂಥ ಖಾರನ ಈಗ ಸೇರಿಸ್ಕೊತಾ ಇದ್ದೀನಿ. ಒಂದು ವಿಷಯ ಏನಪ್ಪ ಅಂದರೆ, ಈ ಖಾರನ ಹಾಕಿದ ತಕ್ಷಣ ನೀರನ್ನ ಹಾಕೋಕೆ ಹೋಗಬಾರ್ದು. ಈ ಖಾರನ ಚೆನ್ನಾಗಿ ಒಗ್ಗರಣೆಯಲ್ಲಿ ನಾವು ಫ್ರೈ ಮಾಡ್ಕೋಬೇಕು, ಹುರ್ಕೋಬೇಕು. ಯಾಕೆ ಅಂದರೆ ನಾವು ಇಲ್ಲಿ ಬಳಸಿರೋ ಪದಾರ್ಥ ಯಾವುದನ್ನು ನಾವು ಹುರಿದಿಲ್ಲ, ಎಲ್ಲ ಹಸಿ ಪದಾರ್ಥನೇ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಹುರಿದ ನಂತರ ನಾನು ಮಿಕ್ಸಿ ಜಾರ್ಗೆ ಬಿಸಿನೀರಲ್ಲಿ ನಾನು ಮಿಕ್ಸಿ ಜಾರನ್ನ ತೊಳೆದು ಆ ನೀರನ್ನ ಸೇರಿಸ್ಕೊತೀನಿ. ನೀವು ಇದನ್ನು ಮುದ್ದೆಗೆ ಬಳಸ್ತೀರ ಈ ಚಟ್ನಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ. ಮುದ್ದೆಗಾದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ, ಅನ್ನಕ್ಕಾದರೆ ಸ್ವಲ್ಪ ಗಟ್ಟಿ ಇರಲಿ ನಡೆಯುತ್ತೆ. ರೊಟ್ಟಿ ಚಪಾತಿಗಾದರೆ ಒಂದು ಸೆಮಿ ಗ್ರೇವಿ ಥರ ಅಷ್ಟಿರಲಿ ಸಾಕು, ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ತೀನಿ, ಚೆನ್ನಾಗಿ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಚೆನ್ನಾಗಿ ಬೇಯಿಸ್ಕೊತೀನಿ. ಲಿಡ್ನ ಕ್ಲೋಸ್ ಮಾಡಿ 3 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊತೀನಿ.
3 ನಿಮಿಷ ಬೇಯಿಸಿದ್ದಾಯಿತು ನೋಡಿ, ಚೆನ್ನಾಗೊಂದು ಒಳ್ಳೆ ಕಲರ್ ಬಂದಿದೆ. ಎಲ್ಲ ಕಡೆ ನೋಡಿ ಎಣ್ಣೆ ಎಲ್ಲ ಬಿಡ್ತಾ ಬಂದಿದೆ ಸೈಡಲ್ಲಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ನ ಆಫ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊತೀನಿ. ಚಟ್ನಿ ಕತೆ ಮುಗೀತು. ಇವಾಗ ಈ ಚಟ್ನಿ ಜೊತೆ ನಾನು ರಾಗಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ನನ್ನ ಕೈಯಲ್ಲಿ ಒಂದು ಇಡೀ ಆಗೋವಷ್ಟು ಕಡಲೆ ಬೀಜನ ಹುರಿದು ಚೆನ್ನಾಗಿ ಸಿಪ್ಪೆ ತೆಗೆದು ದರ್ದರಿಯಾಗಿ ಕುಟ್ಕೊಂಡು ಪುಡಿ ಮಾಡಿಕೊಂಡು ಸಿಗ್ತೀನಿ. ನಾನಿಲ್ಲಿ ದರ್ದರಿಯಾಗಿ ಕಡಲೆ ಬೀಜನ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಹಾಕಿ ನಾನು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಭಾಳ ಚೆನ್ನಾಗಿ ಬರುತ್ತೆ ಈ ರೊಟ್ಟಿ. ಈ ಥರ ಚಟ್ನಿಗಳಿಗೆ ಬಹಳ ಚೆನ್ನಾಗಿರುತ್ತೆ ಈ ಥರ ಮಸಾಲೆ ರೊಟ್ಟಿ. ನಾನಿಲ್ಲಿ ರಾತ್ರಿ ಡಿನ್ನರ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಕಡಿಮೆ ಹಿಟ್ಟನ್ನು ತೊಗೊತೀನಿ, ಅಂದರೆ ಒಂದು ಕಪ್ ಆದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಅದಾದ ನಂತರ ಒಂದು ಅರ್ಧ ಚಮಚ ಆಗೋಷ್ಟು ಜೀರಿಗೆ ಹಾಕೋದ್ರಿಂದ ಬಹಳ ರುಚಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ತೀನಿ ನಾನು. ಚೆನ್ನಾಗಿರುತ್ತೆ ರೊಟ್ಟಿ ಎಲ್ಲ. ಅದಾದಮೇಲೆ ಕೆಟಲಲ್ಲಿ ನೀರು ಕಾಯಿಸಿಟ್ಕೊಂಡಿದ್ದೆ, ಅದೇ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ರೊಟ್ಟಿ ಹಿಟ್ಟನ್ನ ಕಲಸೋದಕ್ಕೆ ಅಷ್ಟು ನೀರನ್ನ ಹಾಕ್ಕೊಂಡು ನಾನು ಕಲಿಸ್ಕೊತೀನಿ ಹಿಟ್ಟನ್ನ. ಮೊದಲು ತರಕಾರಿನ ಮೊದಲೇ ಹಾಕಲ್ಲ, ಯಾಕೆ ಅಂದರೆ ತರಕಾರಿ ಮೊದಲೇ ಹಾಕಿದ್ರೆ ಹಿಟ್ಟು ತರಕಾರಿ ಎಲ್ಲ ಮಿಕ್ಸ್ ಆಗಿರುತ್ತೆ, ತಣ್ಣಗಾಗಿರುತ್ತೆ, ಬಿಸಿನೀರು ಹಾಕಿದ್ರೂ ಪ್ರಯೋಜನ ಇರಲ್ಲ ಅದಕ್ಕೆ. ಅದಾದಮೇಲೆ ನಾನು ಪುಡಿ ಮಾಡಿ ಇಟ್ಕೊಂಡಿರೋಂಥ ಕಡಲೆ ಬೀಜದ ಪುಡಿ, ಅದಾದಮೇಲೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿನೂ ಬಳಸ್ತೀನಿ, ಭಾಳ ರುಚಿಯಾಗಿರುತ್ತೆ ಅಂತ. ಚೆನ್ನಾಗಿವಾಗ ಒಂದೇ ರೊಟ್ಟಿ ಹಿಟ್ಟಿನ ಅದಕ್ಕೆ ನಾನು ಹಿಟ್ಟನ್ನ ಚೆನ್ನಾಗಿ ಮಿದ್ದಿಸ್ಕೊತೀನಿ. ಮತ್ತೇನು ನೀರು ಹಾಕೋ ಅವಶ್ಯಕತೆ ಇರಲಿಲ್ಲ, ಚೆನ್ನಾಗಿ ಮಿದ್ದಿಸ್ಕೊಂಡಿದ್ದಾಯಿತು ನೋಡಿ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಕಲಸಿರೋದ್ರಿಂದ ಬಹಳ ಚೆನ್ನಾಗಿ ಬಂದಿದೆ. ಈಗ ನಾನು ಇದನ್ನು ಈ ರೊಟ್ಟಿ ಮಾಡ್ಕೊತೀನಿ. ಎಣ್ಣೆ ಪ್ಯಾಕೆಟ್ನೇ ಉಪಯೋಗಿಸ್ತಾ ಇದ್ದೀನಿ. ಇವಾಗ ತಾನೇ ಎಣ್ಣೆ ಸುರ್ಕೊಂಡೆ ಡಬ್ಬಕ್ಕೆ, ಹಂಗಾಗಿ ಇದೇ ಕವರ್ನ ನಾನು ಉಪಯೋಗಿಸ್ತಾ ಇದ್ದೀನಿ ರೊಟ್ಟಿ ತಟ್ಟಲಿಕ್ಕೆ. ಈ ಥರ ಮಸಾಲೆ ರೊಟ್ಟಿ ಎಲ್ಲ ಮಾಡಿದರೆ ರಾತ್ರಿ ಹೊತ್ತು ಡಿನ್ನರ್ಗೆ ಭಾಳ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಇವತ್ತು ಮಾಡ್ತಾಯಿದ್ದೀನಿ. ಈ ಚಟ್ನಿ ಅಂತೂ ನಮ್ಮ ಮನೇಲಿ ತುಂಬ ಜನಕ್ಕೆ ಫೇವ್ರೇಟು. ಅದ್ರ ಜೊತೆ ಕಸ್ಟಮರ್ಗೂ ಕೂಡ ಕೊಟ್ಟಿದ್ದೆ, ಭಾಳ ರುಚಿಯಾಗಿ ಬಂದಿತ್ತು. ಅವರಂತೂ ತುಂಬಾ ಖುಷಿಪಟ್ಟರು. ಒಮ್ಮೆ ನೀವು ಟ್ರೈ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿದೆ. ರೊಟ್ಟಿ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊತೀನಿ. ಭಾಳ ಚೆನ್ನಾಗಿ ಬಂದಿದೆ ರಾಗಿ ರೊಟ್ಟಿ ಕೂಡ. ನಮ್ಮನೇಲಿ ರಾಗಿ ರೊಟ್ಟಿ ಅಂದರೆ ಎಲ್ರಿಗೂ ಫೇವ್ರೇಟು, ಅದಕ್ಕೋಸ್ಕರ ನಾನು ಜಾಸ್ತಿ ರಾಗಿ ರೊಟ್ಟಿ ಇನ್ನು ಮಿಲೆಟ್ ರೊಟ್ಟಿಗಳನ್ನೇ ಜಾಸ್ತಿ ಮಾಡ್ತೀನಿ. ರೊಟ್ಟಿ ದೋಸೆ ಇದೆಲ್ಲ ಜಾಸ್ತಿ, ರೈಸ್ ಸ್ವಲ್ಪ ಕಮ್ಮಿ ನಮ್ಮನೇಲಿ, ಅದಕ್ಕೋಸ್ಕರ. ಭಾಳ ಚೆನ್ನಾಗಿ ಬಂದಿತ್ತು ರೊಟ್ಟಿ ಕೂಡ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಭಾಳ ರುಚಿಯಾಗಿ ಬಂದಿತ್ತು ಈ ಚಟ್ನಿ, ಟೇಸ್ಟ್ ಅಂತೂ ತುಂಬಾ ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ಪ್ಲೀಸ್. ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ಸ್ನೇಹಿತರೆ ನೋಡಿ, ಸಾಫ್ಟಾಗಿ ಬಂದಿತ್ತು ರೊಟ್ಟಿ, ಸ್ವಲ್ಪನೂ ಗಟ್ಟಿ ಇರಲಿಲ್ಲ. ಒಂದ್ಸಲ ಟ್ರೈ ಮಾಡಿ. Thank you so much.